Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. Let's go. ನೋಡೋಣ ಇವತ್ತೇನೇನಾಯಿತು ಅಂತ. ಹ್ಞೂ, ಇದನ್ನ ಬಿಚ್ಚಕ್ಕ ಬರ್ಲಪ್ಪ ಜಿ. ಹ್ಞೂ, ಹಾಯ್ ಮಾಡು. ಹ್ಞೂ, ಇವಾಗ ಜಸ್ಟ್ ಪೂಜೆ ಮಾಡಿದೆ. ಬೆಳಗ್ಗೆ ಪೂಜೆ ಆಗಿತ್ತು ಆಲ್ರೆಡಿ. ಇವಾಗ ದೀಪ ಹಚ್ಚಿ ಊದಿನ ಬತ್ತಿ ಹಚ್ಚಿದ್ದೀನಿ ಅಷ್ಟೇ.
ಹಾಲನ್ನು ಕಾಯೋಕ್ಕಿಟ್ಟಿದ್ದೀನಿ ಇವಾಗ ಜಸ್ಟು. ಅದಾದಮೇಲೆ ಇದು ಗಿಣ್ಣದ ಹಾಲು, ಇಲ್ಲೇ ನಮ್ಮ ಪಕ್ಕದ ಮನೆಯವರು ಕೊಟ್ಟಿದ್ದರು, ಅವ್ರದ್ದು ಆಕಳು ಇಳ್ದಿದೆ ಅಂತ. ಅದನ್ನು ಗಿಣ್ಣದ ಹಾಲನ್ನ ಗಿಣ್ಣು ಮಾಡ್ತಾಯಿದ್ದೀನಿ. ಏನಿಲ್ಲ, ಬೆಲ್ಲ ಹಾಕ್ಬಿಟ್ಟು ಏಲಕ್ಕಿ ಮತ್ತು ಒಣ ಶುಂಠಿನ ಹಾಕ್ಬಿಟ್ಟು ಜಜ್ಜಿ ಹಾಕಿ ಅದನ್ನ ಕುದಿಸ್ಬೇಕು ಅಷ್ಟೇ. ಕುದಿಸಿದ್ರೆ ಗಿಣ್ಣ ಆಗೋಗುತ್ತೆ ನೀಟಾಗಿ. ಆಮೇಲೆ ನೈಟ್ ಊಟಕ್ಕೆ ಬೇಳೆ ಸಾರು ಮತ್ತು ಅನ್ನ ಮಾಡಿದ್ದೆ. ಇದು ಬೇಳೆ ಸಾರು, ಇದನ್ನ ನೋಡಿ ಗಿಣ್ಣು ಯಾವ ಥರ ಆಗಿದೆ ಅಂತ. ನೀಟಾಗಿ ಕುದಿಬೇಕು ಅದಿನ್ನು. ಆರೋಮ ಸ್ಮೆಲ್ ಅದು ಗೊತ್ತಾಗ್ಬಿಡುತ್ತೆ, ಸ್ಮೆಲ್ ಒಂಥರ ಗಮ್ ಅನ್ನುತ್ತೆ. ಆವಾಗ ಗಿಣ್ಣಾಗಿದೆ ಅಂತ ಅರ್ಥ. ಆವಾಗ ಇಳಿಸ್ಬಿಟ್ರೆ ಆಗೋಯ್ತು. ಏನು ಒಂದು ಹತ್ತು ನಿಮಿಷ ಆಗುತ್ತೆ ಅಷ್ಟೇ ಗಿಣ್ಣು ಮಾಡೋಕ್ಕೆ. ಹಾಗೆ ಪಪ್ಪಾಯ ಹಣ್ಣು ತಂದಿದ್ವಿ, ಎಲ್ಲರೂ ಸ್ವಲ್ಪ ಸ್ವಲ್ಪ ತಿಂದು ಇನ್ನಷ್ಟು ಉಳಿದಿತ್ತು. ನನ್ನ ಮಗಳು ಇವಾಗ
ಹ್ಞೂ, ಅಣ್ಣೆಲ್ಲೋಗ್ಯಾನ? ಹ್ಞೂ ಹ್ಞೂ, ನಿನ್ನ ಹೆಸರೇನಮ್ಮ? ಹಾಂ, ನಿನ್ನ ಹೆಸರೇನು?
ತಿನ್ನಿ ತಿನ್ನಿ ಅಚ್ಚ
ಹಾಂ ಹ್ಞೂ ಹಾಂ, ಮಮ್ಮಿ ಹೆಸರೇನು?
ಮೆಮ್ಮೆ ಬಿಟುವ ಬಿಟುವ
ಹಾಂ ಹಾಂ ಹಾಂ, ನಿಮ್ಮೂರು ಯಾವುದು? ತಾಲೂಕು ಯಾವುದು?
ಮೆಮ್ಮೆ
ಹಾಂ, ನಿಮ್ಮೂರು ಯಾವುದು?
ನನ್ನ ಹ್ಞೂ ಹ್ಞೂ ಬಾಯ್.
ಚನ್ನ. ಹ್ಞೂ, ಸೂಪರ್. ಹಾಂ, ಬಾಯ್ ಮಾಡು. ಹಾಂ, ಹಾಗಾಗಿ ಇದು ನೋಡಿ, ನಮ್ಮ ಗಿಡದಲ್ಲೇ ಬಿಟ್ಟಿರುವಂಥ ಹೂವಿದು. ಇದು
ನಮ್ಮ ಮನೆಯವರು ತಂದಿದ್ದರು ಇವನ್ನ ಹೂವು, ಅದಕ್ಕೆ ವಾಯ್ಸ್ ಓವರ್ ನಂಗೆ ಹುಷಾರಿಲ್ಲದ ಕಾರಣ ಎರಡು ವಾರ ಸಂತೆನೇ ಮಾಡಿರಲಿಲ್ಲ ನಮ್ಮ ಮನೆಯವರು. ಇವಾಗ ತರಕಾರಿ ಎಲ್ಲ ತೊಗೊಂಡು ಬಂದರು ಹೋಗಿ ಮೋರ್ಗೇರಿಲಿ. ನಮ್ಮೂರಲ್ಲಿ ಸಂತೆ ಇರುತ್ತೆ, ಬಟ್ ಫ್ರೆಶ್ ಸಿಗಲ್ಲ. ಹಾಗಾಗಿ ಇಲ್ಲೇ ಮೋರ್ಗೇರಿ ಅಂತ ಇದೆ ಪಕ್ಕದಲ್ಲಿ, ಆ ಊರಿಗೆ ಹೋಗ್ಬಿಟ್ಟು ಫ್ರೆಶ್ ಆಗಿ ಎಲ್ಲ ತರಕಾರಿನೂ ಸಿಗುತ್ತೆ. ಹಾಗಾಗಿ ಎಲ್ಲ ತರಕಾರಿನೂ ಫ್ರೆಶ್ ಆಗಿ ತೊಗೊಂಡು ಬಂದಿದ್ದಾರೆ. ಜಿಲೇಬಿನೂ ತೊಗೊಂಬಂದರೆ. ಜಿಲೇಬಿ ಅಂದರೆ ನಮ್ಗೆ ತುಂಬ ಇಷ್ಟ, ನಮ್ಮ ಮನೆಯವರು ನನಗೂ ಕೂಡ. ಹಾಗೆ ಖಾರ ಅಂದ್ರೂ ಇಷ್ಟ, ಹಾಗಾಗಿ ಯಾವಾಗಲೂ ತರ್ತಾರೆ ಖಾರ ಮತ್ತು ಜಿಲೇಬಿನ.
ನೈಟ್ ಊಟಕ್ಕೆ ತರಕಾರಿ ಸಬ್ಬೆ ಸೊಪ್ಪು ಹಾಕಿ ಪಲಾವ್ ಮಾಡ್ತಾಯಿದ್ದೀನಿ. ಟೊಮೊಟೊ, ಆಲೂಗಡ್ಡೆ, ಬದನೆಕಾಯಿ, ಸೌತೆಕಾಯಿ, ಈರುಳ್ಳಿ, ಕ್ಯಾರೆಟು ಮತ್ತು ಸಬ್ಬಸಿಗೆ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಮತ್ತು ಹಸಿಮೆಣ್ಸಿನ್ಕಾಯಿ ಮತ್ತು ಕ್ಯಾರೆಟು ಹಾಕ್ಬಿಟ್ಟು ಎಲ್ಲ ವೆಜಿಟೇಬಲ್ನು ನೀಟಾಗಿ ಕಟ್ ಮಾಡಿಕೊಂಡು ತೊಳೆದು ಪಲಾವ್ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡ್ತೀನಿ ಅಂತ. ಇವಾಗ ಎಣ್ಣೆ ಕಾಯಕ್ಕಿಟ್ಟು ಸಾಸಿವೆ ಮತ್ತು ಕರಿಬೇವು ಹಾಕಿ ಎಲ್ಲ ತರಕಾರಿನೂ ಹಾಕಿದ್ದೀನಿ. ಹಾಕ್ಬಿಟ್ಟು ನೀಟಾಗಿ ಕೈ ಆಡಬೇಕು, ಅದು ಸ್ವಲ್ಪ ಬೇಯಬೇಕು. ಒಂದು ಅರ್ಧದಷ್ಟು ತರಕಾರಿ ಬೆಂದ ಮೇಲೆ ನೀಟಾಗಿ ಅಕ್ಕಿನ ನೆನೆ ಹಾಕಿದ್ದೀನಿ ಆಲ್ರೆಡಿ, ಅದನ್ನ ಹಾಕಿ ವಿಶಿಲ್ ಕೂಗಿಸ್ಬಿಟ್ರೆ ಆಗೋಯಿತು. ಪಲಾವ್ ಪೌಡ್ರು ಮತ್ತು ಏನೇನು ಅಂದರೆ ಪಲಾವ್ ಪೌಡರ್ ಹಾಕ್ತಾಯಿದ್ದೀನಿ, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ, ಉಪ್ಪು, ಅರಿಶಿನ ಪುಡಿ ಇಷ್ಟೇ ನಾನು ಹಾಕೋದು. ಆಮೇಲೆ ಒಂಚೂರು ಖಾರ ಏನಾರು ಹಸಿಕಾಯಿ ಕಾ ಸ್ವಲ್ಪ ಖಾರ ಕಮ್ಮಿ ಇತ್ತು ಅಂದರೆ ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಮೂರು ವಿಶಿಲ್ ಹೊಡೆಸ್ತೀನಿ ಅಷ್ಟೇ, ಪಲಾವ್ ಆಗೋಗುತ್ತೆ.
ಇಷ್ಟ ಆಗಿತ್ತು ಇವತ್ತಿನ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಜೈ ಹಿಂದ್, ಬಾಯ್.